ಮುಖ್ಯಮಂತ್ರಿ ಆದಿಯಿಂದ ಹಿಡಿದು, ಯಾಕೆಂದರೆ ಇಂಥ ಸಚಿವ ಸಂಪುಟ ಮುಖ್ಯಮಂತ್ರಿ, ಗೃಹ ಸಚಿವರು, ಮುಖ್ಯಮಂತ್ರಿ ಮತ್ತು ಇಡೀ ಪೊಲೀಸ್ ಇಲಾಖೆ.
ನೀವು ಪರ್ಟಿಕ್ಯುಲರ್ ಆಗಿ ಹೇಳಿಲ್ಲ ಯಾರು ಅಂತ.
ಇವರು ಹೇಗೆ ಅಂದರೆ ಎಲ್ಲರೂ ದುಡ್ಡು ತೊಗೊಂಡು ಈ ರೀತಿ ವರ್ಗಾವಣೆಯನ್ನು ಮಾಡಿಕೊಂಡು ನೇಮಕಾತಿಯಲ್ಲಿ ಭ್ರಷ್ಟಾಚಾರ, ನೇಮಕಾತಿನಲ್ಲಿ ದ್ವಂದ್ವ ಎಲ್ಲವನ್ನು ಮಾಡ್ಕೊಂಡು ಕೂತಿದ್ರು. ಒಟ್ಟು ಹೇಳ್ಬೇಕು ಅಂದರೆ ಈ ಸರ್ಕಾರನೇ ನಿರ್ಲಕ್ಷ್ಯ, ಭ್ರಷ್ಟಾಚಾರ ಸಂಪೂರ್ಣವಾಗಿ ಮುಖ್ಯಸ್ಥರಿಂದ ಸ್ಟಾರ್ಟ್ ಆಗಬೇಕಾಯ್ತದೆ. ಮುಖ್ಯಸ್ಥರು ಮುಖ್ಯಮಂತ್ರಿಗಳು ಬಿಟ್ಟರೆ ಗೃಹ ಸಚಿವರು, ಇವರಿಬ್ಬರು ಪ್ರಮುಖವಾಗಿ ಇವರಿಬ್ಬರು ರಾಜೀನಾಮೆ ಕೊಡಲೇಬೇಕು. ಇವ್ರ ಹೈಕಮಾಂಡನ್ನು ಹೇಳ್ತಾ ಇರ್ತಾರಲ್ಲ, ಭಾಳ ಆತ್ಮಸಾಕ್ಷಿ ಇಟ್ಕೊಂಡು ಪ್ರಜಾಪ್ರಭುತ್ವ ಸಂವಿಧಾನ ಅಂತಾರೆ, ಪ್ರಜೆಗಳ ರಕ್ಷಣೆ ಮಾಡೋದ್ರಲ್ಲಿ ಇವರೆಲ್ಲ ಸಂಪೂರ್ಣವಾಗಿ ವಿಫಲ ಆಗಿರುವಂಥ ಪ್ರಜಾಪ್ರಭುತ್ವ ಅನ್ನೋಂಥ ಪದ ಬರೀ ದುರ್ಬಳಕೆ ಮಾಡ್ತಿದ್ದಾರೆ ಹೊರತು ಸದ್ಬಳಕೆ ಆಗಲಿ ಅಂತ ನಾನು ಕೇಳ್ಕೊಳ್ಳೋಂಥದ್ದು ಮಾಡ್ತೀನಿ.
ಸರ್, ಇದರಲ್ಲಿ ಮಂತ್ರಿಗಳ ಮಕ್ಕಳಿಗೆ ಹತ್ರವಾಗಿರುವಂತವರೆಲ್ಲ ಭಾಗಿಯಾಗಿದ್ದಾರೆ, ಪದಾಧಿಕಾರಿಗಳು ಭಾಗಿಯಾಗಿದ್ದಾರೆ ಅಂದ್ರೆ ಯಾರು ಸರ್ ಅದು?
ಈಗ ಈ ವಿಚಾರದಲ್ಲಿ ಈಗಾಗಲೇ ಸಾಕಷ್ಟು ಬಾರಿ ಮಾಧ್ಯಮದಲ್ಲಿ ನೀವು ಹೇಳಿದ್ದೀರಾ, ಬರೆದಿದ್ದೀರಾ, ಮಾಡಿದ್ದೀರಾ, ಸಾಕಷ್ಟು ಸಲ, ಒಂದೆರಡು ಸಲ ಅಲ್ಲ, ಸಾಕಷ್ಟು ಸಲ. ಸೊ ಎಲ್ಲರ ಹೆಸರುಗಳು ಹೇಳಿದ್ದೀರಾ, ಎಲ್ಲರಿಗೂ ಗೊತ್ತಿರೋವಂಥದ್ದೇ. ಸೊ ನಾನು ಪದೇ ಪದೇ ಇದನ್ನೇನು ಹೇಳೋವಂಥದ್ದು ಏನಿಲ್ಲ. ಒಟ್ಟು ಈ ಸರ್ಕಾರದಲ್ಲಿ ನಾನು ಅದಕ್ಕೆ ಪರಿಪೂರ್ಣವಾಗಿ ಕಾಂಗ್ರೆಸ್ಗೆ ಏನಾರ ಆತ್ಮಾವಲೋಕನ ಮಾಡ್ಕೊಳ್ಳೋದಾದರೆ,
ಅಲ್ಲ, ಪದಾಧಿಕಾರಿಗಳಂದ್ರೆ ಕಾಂಗ್ರೆಸ್ ಪಕ್ಷದ ಪದಾಧಿಕಾರಿಗಳು ಸರ್.
ಶಾಸಕರು ಇದ್ದಾರೆ, ಮಂತ್ರಿಗಳಿದ್ದಾರೆ, ನೇರವಾಗಿ ಹತ್ರದಲ್ಲಿರೋರೆ. ಸೊ ಇದನ್ನು ಇದೆ ಮೈಸೂರಿನಲ್ಲಾಗುತ್ತೆ. ಒಬ್ಬ ಮೈಸೂರಿನಲ್ಲಿ ಆಗ್ತಿರೋದು ಏನಾಗ್ತಿಲ್ಲ ಗೊತ್ತಿಲ್ಲ ಅಂದರೆ ಅದೇನು 390 ಕೋಟಿ, ಏನು 100 ಎಷ್ಟು ಕೆ ಜಿಯಲ್ಲಿ ಮೈಸೂರಿನಲ್ಲಿ ಸಿಗೋದು? ನಿನ್ನೆ ಸಿಗೋದು ಬರೀ 17 kg 55 ಕೋಟಿ ಇರ್ತೀರ. ಮೈಸೂರಿನಲ್ಲಿ ಸಿಕ್ಕಿದ್ದು 190 kgನ ಎಷ್ಟು, 192 kg
192 KG Mysuru.
ಮೇಪೆ ಡೌನು. ಕಲಬುರ್ಗಿನಲ್ಲಿ 50-60 ಕೋಟಿ ಸಿಗುವಂಥದ್ದು. ಮೈಸೂರಿನಲ್ಲಿ ನೋಡಿ 390 ಕೋಟಿ. ಆರಾಮಾಗಿ ಸುವ್ಯವಸ್ಥಿತವಾಗಿ ಯಾವ ವ್ಯಕ್ತಿ ಏನು ಸಂಪಾದನೆ ಏನು ಆಗ್ತಿರುತ್ತೆ, ಏನು ವಹಿವಾಟು ಮಾಡ್ತಾನೆ ಗಮನಿಸಲ್ವಾ? ಇಂಟೆಲಿಜೆನ್ಸ್ ಇರಲ್ಲ. ಹೆಂಗಿದೀವಿ, ಯಾವ ಪರಿಸ್ಥಿತಿಯಲ್ಲಿದ್ದೀವಿ ಅಂತ ಯೋಚನೆ ಮಾಡಿ, ಏನು ಬೇಕಾದ್ರೂ ಮಾಡ್ಬೋದು ಇಲ್ಲಿ. ಸೊ ಈ ರೀತಿ ಆಗಿರುವಂಥದ್ದು.